ಎಲ್ಲರಿಗೂ ಸ್ವಾಗತ. SWF, TBF ಮತ್ತು ಫ್ಲಾಗ್ ಶುಲ್ಕಗಳು, ಇವುಗಳನ್ನು ಹೇಗೆ ಆನ್ಲೈನ್ನಲ್ಲಿ ತುಂಬಬೇಕು ಮತ್ತು ನೋ ಡ್ಯೂ ಸರ್ಟಿಫಿಕೇಟ್, ಬೇಬಾಕಿ ಪತ್ರವನ್ನು ಹೇಗೆ ಪಡೆಯಬೇಕು, ಈ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ನಲ್ಲಿ ಹೋದಾಗ ಇಲ್ಲಿ SWF TWF ಲಿಂಕನ್ನು ನೀಡಿರ್ತಾರೆ. ಲಿಂಕನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಆಗ ಈ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಇದರಲ್ಲಿ ಕೊನೆಯಿಂದ ಎರಡನೆಯ ಒಂದು ಆಪ್ಷನ್ SWF TWF reconciliation ಅಂತಕ್ಕಂಥ ಟ್ಯಾಬ್ ಇರುತ್ತೆ. ಆ ಟ್ಯಾಬನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಮೊದಲು ಇನ್ಸ್ಟಿಟ್ಯೂಷನ್ ಲಾಗಿನ್ನನ್ನು ತೋರಿಸುತ್ತೆ. ನೀವೀಗಾಗಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಲ್ಲಿ ಲಾಗಿನ್ ಮಾಡಿ ನಾವು ಮುಂದುವರಿಬಹುದು. ಅಥವಾ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳದೇ ಇದ್ದಲ್ಲಿ ಕೆಳಗೆ ಕಾಣ್ತಕ್ಕಂತಹ ನ್ಯೂ ಯೂಸರ್ ಅನ್ನು ಕ್ಲಿಕ್ ಮಾಡಿ ಒಂದು ರಿಜಿಸ್ಟ್ರೇಷನನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡಿವಿಷನ್, ನಿಮ್ಮ ಡಿವಿಷನನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಡಿಸ್ಟಿಕ್, ತಾಲೂಕನ್ನು ಸೆಲೆಕ್ಟ್ ಮಾಡಿ, ನಂತರ ಇಲ್ಲಿ ಸ್ಕೂಲನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಮ್ಮ ಸ್ಕೂಲನ್ನು ಸೆಲೆಕ್ಟ್ ಮಾಡಿದಾಗ ಅದಕ್ಕೆ ಸಪ್ರೇಟ್ ಕೋಡ್ ಇರುತ್ತೆ. ನಂತರ ಇಲ್ಲಿ HM mobile ನಂಬರನ್ನು ಎಂಟರ್ ಮಾಡಿ, ಬರ್ತಕ್ಕಂಥ OTPಯನ್ನು ಎಂಟರ್ ಮಾಡಿದ ನಂತರ ಅಲ್ಲಿ ನಮಗೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥ ಒಂದು ಆಪ್ಷನ್ ಸಿಗುತ್ತೆ. ನೋಡಿ, ಇಲ್ಲಿ ಶಾಲೆಗಳ ಲಿಸ್ಟ್ ಇರುತ್ತೆ. ಆ ಲಿಸ್ಟ್ನ ನಾವು ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಒಂದು ನಂಬರ್ ಇರುತ್ತೆ, ರಿಜಿಸ್ಟ್ರೇಷನ್ ನಂಬರ್. ಅದು ನಿಮಗೆ ಈಗಾಗಲೇ ಗೊತ್ತಿರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಇಲ್ಲಿ HM phone number ಕೊಟ್ಟು OTPಯನ್ನು ಪಡೆದು ಒಂದು ಹೊಸ ಪಾಸ್ವರ್ಡನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ನಂತರ ಇಲ್ಲಿ ಲಾಗಿನ್ಗೆ ಬಂದು ನಾವು ಬಂದಿರತಕ್ಕಂಥ ರಿಜಿಸ್ಟ್ರೇಷನ್ ID ಮತ್ತು ಪಾಸ್ವರ್ಡನ್ನು ಕೊಟ್ಟು ಕ್ಯಾಪ್ಚಾ ಎಂಟರ್ ಮಾಡಿದ ನಂತರ ಇಲ್ಲಿ ಲಾಗಿನ್ ಆಗಬಹುದಾಗಿರುತ್ತೆ. ಇಲ್ಲಿ ಆನ್ಲೈನ್ ಮೂಲಕ ಈ ಒಂದು SWF, TWF ಮತ್ತು ಫ್ಲಾಗ್ ಅಮೌಂಟನ್ನು ನಾವು ತುಂಬಿ ನೋ ಡ್ಯೂ ಸರ್ಟಿಫಿಕೇಟನ್ನು ಪಡೆಯಬೇಕಾಗತ್ತೆ. ಇಲ್ಲಿ ಲಾಗಿನ್ ಆದ ಕೂಡಲೇ ನಮಗೆ ಈ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಮೊದಲಿಗೆ ಇನ್ಫಾರ್ಮೇಷನನ್ನು ಚೆಕ್ ಮಾಡ್ಕೋಬೇಕು. ಶಾಲೆಯ ಎಲ್ಲ ಮಾಹಿತಿ ಸರಿಯಾಗಿದೆಯೇ ಅಥವಾ ಅದನ್ನು ಏನಾದರೂ ಎಡಿಟ್ ಮಾಡಬೇಕಾಗಿದ್ದಲ್ಲಿ ಎಡಿಟ್ ಮಾಡಿ ನಾವು ಅದನ್ನು ಅಪ್ಡೇಟ್ ಮಾಡಿಕೊಳ್ಬಹುದು. ನಂತರ ಟೀಚರ್ ಆ್ಯಂಡ್ ಸ್ಟೂಡೆಂಟ್ಸ್ ಮಾಹಿತಿಯನ್ನು ನೋಡಬೇಕು. ಈ ಶೈಕ್ಷಣಿಕ ವರ್ಷದಲ್ಲಿ ನಂಬರ್ ಆಫ್ ಟೀಚರ್ಸ್, ಸ್ಟೂಡೆಂಟ್ಸ್ ಸರಿಯಾಗಿದ್ದಾರೆ ಇಲ್ವಾ, ಅದನ್ನು ಎಡಿಟ್ ಮಾಡಿ ಅಪ್ಡೇಟ್ ಮಾಡ್ಕೋಬೇಕು. ನಂತರ ಇಲ್ಲಿ ರಿಪೋರ್ಟನ್ನು ಸಹ ನಾವು ಚೆಕ್ ಮಾಡ್ಕೋಬೋದು. ಈ ಶೈಕ್ಷಣಿಕ ವರ್ಷದಲ್ಲಿ ಎಷ್ಟು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಅದಾದ ನಂತರ ನಾವು ಇಲ್ಲಿ ರಿಸಿಪ್ಟ್ಸ್ ಆ್ಯಂಡ್ ಪೇಮೆಂಟ್ಸ್ಗೆ ಹೋದಾಗ ಅಲ್ಲಿ ಇನ್ಸ್ಟಿಟ್ಯೂಷನ್ನಲ್ಲಿ ಎಷ್ಟು ವರ್ಷಗಳಿಂದ ಎಲ್ಲ ಒಂದು ಈ ಶುಲ್ಕಗಳು ಪಾವತಿಯಾಗಿದೆ ಮತ್ತು ಯಾವುದಾದ್ರೂ ಡ್ಯೂ ಇದೆಯಾ, ಇವನ್ನು ಸಹ ನಾವಿಲ್ಲಿ ಚೆಕ್ ಮಾಡಿಕೊಳ್ಬಹುದಾಗಿರುತ್ತೆ. ನೋಡಿ, ಇಲ್ಲಿ 2023-24ರ ಒಂದು ಫೀಸ್ ಬಿಟ್ಟು ಮಿಕ್ಕ ಎಲ್ಲವೂ ಸಹ ನಮ್ಮ ಶಾಲೆಯ ಫೀಸ್ಗಳು ಪೇ ಆಗಿರುತ್ತೆ. ಈ ಒಂದು 2023-24 ಶೈಕ್ಷಣಿಕ ವರ್ಷದ ಫೀಸನ್ನು ಮಾತ್ರ ನಾವು ಪೇ ಮಾಡಬೇಕಾಗಿರುತ್ತೆ. ನಂತರ ನಾವು ಫೀಸ್ ಆ್ಯಂಡ್ ಪೇಮೆಂಟ್ಸ್ ರಿಸಿಪ್ಟ್ನಲ್ಲಿ ಫೀ ಟು ಬಿ ಪೇಯ್ಡ್ ಬಂದಾಗ NFTW ಇದು ಫ್ಲಾಗ್ ಅಮೌಂಟ್ ಆಗಿರುತ್ತೆ. 2023-24ನೇ ಸಾಲಿನ ಫ್ಲಾಗ್ ಅಮೌಂಟನ್ನು ಕ್ಲಿಕ್ ಮಾಡಿದಾಗ ಈ ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ಆ ಅಮೌಂಟನ್ನು ನಾವು ತುಂಬಬೇಕು. ತುಂಬಿದ ನಂತರ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಪೇ ನವನ್ನು ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಕ್ರೆಡಿಟ್ ಕಾರ್ಡ್ ಮೂಲಕ ಪೇ ಮಾಡ್ತಕ್ಕಂಥ ಆಪ್ಷನ್ ಬಂದಿದೆ. ನಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇರೋದಿಲ್ಲ, ನೆಟ್ ಬ್ಯಾಂಕಿಂಗು ಸಹ ನಮಗೆ ಅಷ್ಟು ಅನುಕೂಲಿಸಿರೋದಿಲ್ಲ. ನೆಟ್ ಬ್ಯಾಂಕಿಂಗ್ ಮಾಡೋಕ್ಕಿಂತ ಮುಂಚೆ ಅದರ ನಂತರ ಕೆಳಗಡೆ ಬಂದು UPI, PhonePe, Google Pay ಅಥವಾ Paytm ಮೂಲಕ ಇರುತ್ತೆ. ನಿಮ್ಮ ಫೋನ್ಪೇ ಅಥವಾ Paytmನ್ನು ಓಪನ್ ಮಾಡಿ ಅಲ್ಲಿ ಪ್ರೊಫೈಲ್ನಲ್ಲಿ ನೋಡಿದಾಗ ಒಂದು ID ಇರುತ್ತೆ. UPI IDಯನ್ನು ಕ್ಲಿಕ್ ಮಾಡಿ ವ್ಯಾಲಿಡೇಟ್ ಮಾಡ್ಕೋಬೇಕು. ಇದು ಫೋನ್ ನಂಬರ್ ಜೊತೆಗೆ @YPL IPL ಅನ್ನೋ ರೀತಿಯ ಒಂದು ID ಇರುತ್ತೆ. ಅದನ್ನು ವ್ಯಾಲಿಡೇಟ್ ಮಾಡಿದ ನಂತರ ನಾವು ಪೇ ನೌವನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ರೆಡಿಟ್ ಕಾರ್ಡ್, ನೆಟ್ ಬ್ಯಾಂಕಿಂಗ್ ನಾವು ಮಾಡೋದಿಲ್ಲ. ಸೊ ಅಂಥ ಸಮಯದಲ್ಲಿ ಇಲ್ಲಿ UPI ಮೂಲಕ ಪೇ ಆಪ್ಷನ್ ಕೊಟ್ಟಿರುತ್ತೆ. ಆದ್ದರಿಂದ ಏನು ಮಾಡಬೇಕು, UPIನ ನಾವು IDಯನ್ನು ಕೊಟ್ಟು ವ್ಯಾಲಿಡೇಟ್ ಮಾಡಿದ ನಂತರ ಪೇ ನೌವನ್ನು ಕ್ಲಿಕ್ ಮಾಡಿದಾಗ ನಮ್ಮ ಫೋನ್ಗೆ ಒಂದು ಯಾವ ಒಂದು ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ Paytmನಲ್ಲಿ ಒಂದು ನೋಟಿಫಿಕೇಷನ್ ಬರುತ್ತೆ. ಫೋನ್ನಲ್ಲಿ ಆ ನೋಟಿಫಿಕೇಷನನ್ನು ಕ್ಲಿಕ್ ಮಾಡಿ ಅಲ್ಲಿ ನಾವು ಆ ಫೀಸನ್ನು ತುಂಬಬೇಕಾಗುತ್ತೆ. ಅಲ್ಲಿ ಫೀಸನ್ನು ತುಂಬಿದ ನಂತರ ನೋಡಿ, ಆ ಒಂದು ಫ್ಲಾಗ್ ಅಮೌಂಟ್ ಇಲ್ಲಿ ನಾವು ಚೆಕ್ ಮಾಡಿದಾಗ ಅಲ್ಲಿ ಸಕ್ಸಸ್ಫುಲ್ ಅಂತಕ್ಕಂತಹ ಒಂದು ಮೆಸೇಜ್ ನಮಗೆ ಬರುತ್ತೆ. ಇದನ್ನು ನಾವು ಇಲ್ಲಿ ಆನ್ಲೈನ್ ಮೂಲಕ ಅಂದಾಗ ಇಲ್ಲಿ ಡೆಬಿಟ್ ಕಾರ್ಡ್ನ ಮೂಲಕ ಒಂದು ತುಂಬುವಂತಹ ವ್ಯವಸ್ಥೆ ಇರೋದಿಲ್ಲ. ಕ್ರೆಡಿಟ್ ಕಾರ್ಡ್, ನೆಟ್ ಬ್ಯಾಂಕಿಂಗ್ ಇದೆ. ಆದ್ದರಿಂದ ನಾವು UPI means ಫೋನ್ಪೇನಿಂದ ಇದನ್ನು ತುಂಬೋದು. ನೋಡಿ, ಈಗಾಗಲೇ ನಾನು ಫ್ಲಾಗ್ ಅಮೌಂಟನ್ನು ತುಂಬಿದ್ದೇನೆ. ಆ ಫ್ಲಾಗ್ ಅಮೌಂಟ್ ತುಂಬಿರ್ತಕ್ಕಂಥದ್ದು ಅಲ್ಲಿ ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ. ಸೊ ಅದು ಸ್ವಲ್ಪ ಸಮಯ ತಗೊಳ್ಳುತ್ತೆ ಸಕ್ಸಸ್ಫುಲ್ ಅಂತೇಳಿ ತೋರಿಸೋದಕ್ಕೆ. ಇಲ್ಲಿ ಮತ್ತೊಮ್ಮೆ ನಾನು ಚೆಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಚೆಕ್ ಮಾಡಿದಾಗ ಆ ಒಂದು ಫ್ಲಾಗ್ ಅಮೌಂಟ್ ತುಂಬಿರ್ತಕ್ಕಂತಹ ಒಂದು ಮೆಸೇಜ್, ಸಕ್ಸಸ್ಫುಲ್ ಮೆಸೇಜನ್ನು ನಾವು ಕಾಣಬಹುದಾಗುತ್ತೆ. ಅಥವಾ ಇಲ್ಲಿ ರೆಮಿಟೆನ್ಸ್ ನಾವು ತುಂಬಿರ್ತಕ್ಕಂತಹ ಒಂದು ಅಮೌಂಟ್ ಸೇರಿದೆಯಾ ಇಲ್ವಾ ಅಂತಕ್ಕಂಥದ್ದು ಫೀಸ್ ರೆಮಿಟೆನ್ಸ್ ಡೀಟೇಲ್ಸ್ನಲ್ಲಿ ಸಹ ನಾವು ಚೆಕ್ ಮಾಡ್ಬೋದು. ಆ ಫೀಸ್ ರೆಮಿಟೆನ್ಸ್ ಡೀಟೇಲ್ಸ್ನಲ್ಲಿ ಚೆಕ್ ಮಾಡಿದಾಗ ನಮಗೆ ಆ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಿ ನೋಡಿ, ಫ್ಲಾಗ್ ಅಮೌಂಟನ್ನು ನಾನು ತುಂಬಿದ್ದೇನೆ UPI ಮೂಲಕ. ಅದು ಇನ್ ಪ್ರೋಗ್ರೆಸ್ ಅಂತಕ್ಕಂತಹ ಮಾಹಿತಿಯನ್ನು ಕೊಡ್ತಾ ಇದೆ. ಅಂದರೆ ಈಗಾಗಲೇ ಕೇವಲ 2-3 ನಿಮಿಷಗಳಲ್ಲಿ ಆಗಿರೋದ್ರಿಂದ ಅದಿನ್ನು ಇಲ್ಲಿ ಅಪ್ಡೇಟ್ ಆಗಿಲ್ಲ, ಇನ್ ಪ್ರೋಗ್ರೆಸ್ಸನ್ನು ತೋರಿಸ್ತಾ ಇದೆ. ನಂತರ ನಾವು ಮುಂದಿನ ಒಂದು ಫೀಸನ್ನು ಸಹ ಇಲ್ಲಿ ಪೇ ಮಾಡಬಹುದಾಗಿರುತ್ತೆ. ಇಲ್ಲಿ SWF ಅನ್ನು ಕ್ಲಿಕ್ ಮಾಡ್ಕೋತೇನೆ. 2023 ಮತ್ತು 24 ವರ್ಷದ ಈ ಫೀಸನ್ನು ಪೇ ಮಾಡೋದಕ್ಕೆ ಗೆಟ್ ಡೀಟೇಲ್ಸನ್ನು ಕೊಟ್ಟಾಗ ಈ ರೀತಿಯ ಬಾಕ್ಸ್ ಬರುತ್ತೆ. ಅಲ್ಲಿ ನಾವು ತುಂಬಬೇಕಾಗಿರೋ ಅಮೌಂಟನ್ನು ಟೈಪ್ ಮಾಡಿ ನಂತರ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಪೇ ನೌವನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕೆಳಗಡೆ ಪೇ ನೌವನ್ನು ಕ್ಲಿಕ್ ಮಾಡಿದಾಗ ನಮಗೆ ಆ ಒಂದು ಪೇ ಮಾಡ್ತಕ್ಕಂಥ ಆಪ್ಷನ್ಸ್ ಸಿಗುತ್ತೆ. ಮತ್ತೊಮ್ಮೆ ಇಲ್ಲಿ ಕ್ರೆಡಿಟ್ ಕಾರ್ಡ್, ನೆಟ್ ಬ್ಯಾಂಕಿಂಗ್ ನಾವು ಬಳಸ್ತಾ ಇರೋದಿಲ್ಲ. ಸೊ ಆ ಕಾರಣದಿಂದಾಗಿ ಫೋನ್ಪೇ ಅಥವಾ ಗೂಗಲ್ ಪೇನ ಒಂದು ID, UPI ID ಇರುತ್ತೆ, ನಮ್ಮ ಫೋನ್ ನಂಬರ್, ಅದರ ಮುಂದೆ ಅಟ್ ಅಂತ ಕೊಟ್ಟು YBL AXI ಈ ರೀತಿ ಇರುತ್ತೆ. ಆ ಒಂದು IDಯನ್ನು ಅಲ್ಲಿ ಎಂಟರ್ ಮಾಡಿ ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ SWF ಈ ಒಂದು ಫೋನ್ಪೇ ಮುಖಾಂತರ ಪೇ ಮಾಡ್ತೇನೆ. ಮತ್ತೊಮ್ಮೆ ಕ್ಲಿಕ್ ಮಾಡಿದ್ದೇನೆ. ಇಲ್ಲಿ ಬರ್ತಕ್ಕಂಥ ಆಪ್ಷನ್ಗಳಲ್ಲಿ ನಾನು UPI ಮುಖಾಂತರ ಪೇ ಮಾಡೋದಕ್ಕೆ ಅದನ್ನು ತಗೋತೇನೆ. ಕ್ರೆಡಿಟ್ ಕಾರ್ಡ್ ಬರೋದಿಲ್ಲ, ಹಾಗೆ SBI ಆನ್ಲೈನನ್ನು ನಾವು ಮಾಡ್ತಾ ಇರೋದಿಲ್ಲ. ಸೊ UPI IDಯನ್ನು ಸೆಲೆಕ್ಟ್ ಮಾಡಬೇಕು. UPI IDಯನ್ನು ಸೆಲೆಕ್ಟ್ ಮಾಡಿ ಇಲ್ಲಿ UPI ID ನಮ್ಮ ಫೋನ್ಪೇ ಪ್ರೊಫೈಲನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ಸಿಗುತ್ತೆ. ಆ UPI IDಯನ್ನು ಇಲ್ಲಿ ಟೈಪ್ ಮಾಡಿ ನಂತರ ಅದನ್ನು ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ UPI IDಯನ್ನು ನಾನು ಟೈಪ್ ಮಾಡಿ ನಂತರ ಅದನ್ನು ವ್ಯಾಲಿಡೇಟ್ ಮಾಡ್ತೇನೆ. UPI ID type ಮಾಡಿದ್ದೇನೆ, ಅದನ್ನು ವ್ಯಾಲಿಡೇಟ್ ಕ್ಲಿಕ್ ಮಾಡಿದಾಗ ಇಲ್ಲಿ ವ್ಯಾಲಿಡೇಟ್ ಕಂಪ್ಲೀಟ್ ಆಗುತ್ತೆ. ಪೇ now ಇದನ್ನು ಕ್ಲಿಕ್ ಮಾಡಬೇಕು. ಪೇ ನೌವನ್ನು ಕ್ಲಿಕ್ ಮಾಡಿದಾಗ ನಮ್ಮ ಫೋನ್ನಲ್ಲಿ ಆ ಒಂದು ಲಿಂಕ್ ಬರುತ್ತೆ. ಇಲ್ಲಿ ಟೈಮಿಂಗ್ ಸಹ ಓಡ್ತಾ ಇರುತ್ತೆ. ಆ ಫೋನ್ ಲಿಂಕ್ನಲ್ಲಿ ನಾವು ಫೋನ್ನಲ್ಲಿ ಈ ಒಂದು ಅಮೌಂಟನ್ನು ಫೋನ್ಪೇ ಮುಖಾಂತರ ಅದನ್ನು ಕ್ಲಿಕ್ ಮಾಡಿ ಪೇ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಪೇ ಮಾಡಿದ ನಂತರ ಆ ಒಂದು ಇನ್ಫಾರ್ಮೇಷನ್ ಇಲ್ಲಿ ನಮಗೆ ಆನ್ಲೈನ್ ಮೂಲಕ ಪೇ ಆಗಿರ್ತಕ್ಕಂತಹ ಒಂದು ಪ್ರೋಸೆಸ್ ಕಂಪ್ಲೀಟ್ ಆದ ನಂತರ ಸಕ್ಸಸ್ಫುಲ್ಲನ್ನು ತೋರಿಸುತ್ತೆ. ನೋಡಿ, ಈಗಾಗಲೇ ನನ್ನ ಫೋನ್ನಲ್ಲಿ ಆ UPI link ಬಂದಿದೆ. ಫೋನ್ಪೇ ಮುಖಾಂತರ ಈ ಒಂದು SWF ಅನ್ನು ಪೇ ಮಾಡ್ತಾ ಇದ್ದೇನೆ. ಅಲ್ಲಿ ಫೋನ್ನಲ್ಲಿ ಈಗಾಗಲೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು UPI ID link ಮತ್ತು ಅದರ ಒಂದು ಪಾಸ್ವರ್ಡನ್ನು ಎಂಟರ್ ಮಾಡಿದ್ದೇನೆ. ಫೀಸ್ ಇನ್ ಪ್ರೋಗ್ರೆಸ್ ಬರ್ತಾ ಇದೆ.
ಈ ಲಿಂಕ್ನಲ್ಲಿ ನಾವು ಫೋನ್ನಲ್ಲಿ ಪೇ ಮಾಡಿದ ನಂತರ ಈ ಒಂದು ಡಿಸ್ಪ್ಲೇ ಚೇಂಜ್ ಆಗಿ ನಮ್ಮ ಅಕೌಂಟ್ನಲ್ಲಿ ಆ ಫೀಸ್ ತುಂಬಿರ್ತಕ್ಕಂಥ ಮಾಹಿತಿ ತೋರಿಸುತ್ತೆ. ನೋಡಿ, ಕಂಪ್ಲೀಟ್ ಆಯಿತು. ಈಗ ಈ ಮಾಹಿತಿಯನ್ನು ನಾವು ಸ್ಕ್ರೀನ್ನ ಮೇಲೆ ಇಲ್ಲಿ ಕಾಣಬಹುದಾಗುತ್ತೆ. ನೋಡಿ, ಕಂಪ್ಲೀಟ್ ಆಗಿದೆ. UPI process is completed. ನಂತರ ಇಲ್ಲಿ ನಾವು ಅದು ಪೇ ಆಗಿದೆಯಾ ಇಲ್ವಾ ಅಂತ ಈಸಿಯಾಗಿ ಚೆಕ್ ಮಾಡ್ಬೋದು. SWF ಅನ್ನು ಕ್ಲಿಕ್ ಮಾಡಿ, ನಂತರ ಇಯರ್ 2023 ಮತ್ತು 24 ಶೈಕ್ಷಣಿಕ ವರ್ಷದ ಈ SWF fees pay ಆಗಿದೆಯಾ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೋಬಹುದು. ನೋಡಿ, ಈಗ ಗೆಟ್ ಡೀಟೇಲ್ಸನ್ನು ಕೊಟ್ಟಾಗ ಇಲ್ಲಿ ಆ UPI ಎಲ್ಲವೂ ಸಹ ತುಂಬಿರ್ತಕ್ಕಂತಹದ್ದು ಕಾಣ ಸಿಗುತ್ತೆ. ಕೊನೆಯಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಸಕ್ಸಸ್, ಅಂದರೆ ಈ ಫೀಸ್ ಅಮೌಂಟನ್ನು ನಾವು ಸಕ್ಸಸ್ಫುಲಿ ಪೇ ಮಾಡಿರ್ತೇವೆ. ನಂತರ SWF ಆದ ನಂತರ ಉಳಿದಿರ್ತಕ್ಕಂಥದ್ದು TBF. TBF ಅಮೌಂಟನ್ನು ಪೇ ಮಾಡೋದಕ್ಕೆ ವರ್ಷ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಗೆಟ್ ಡೀಟೇಲ್ಸನ್ನು ಕ್ಲಿಕ್ ಮಾಡಿ. ಗೆಟ್ ಡೀಟೇಲ್ಸ್ ಬಂದಾಗ ಈ ರೀತಿಯಾಗಿ ಕಾಣಸಿಗುತ್ತೆ. ಇದನ್ನು ಸಹ ನಾನು ಪೇ ಮಾಡಿದ್ದೇನೆ UPI ಮುಖಾಂತರ, ಸಕ್ಸಸ್ ಬಂದಿದೆ. ಸೊ ಅಲ್ಲಿಗೆ ಈ ಎಲ್ಲ ಒಂದು ಶುಲ್ಕಗಳನ್ನು ನಾವು ಪಾವತಿಸಿದ ನಂತರ ಇಲ್ಲಿ ನೋ ಡ್ಯೂ ಸರ್ಟಿಫಿಕೇಟನ್ನು ಪಡೆಯಬೇಕಾಗುತ್ತೆ. ನೋ ಡ್ಯೂ ಸರ್ಟಿಫಿಕೇಟನ್ನು ಹೇಗೆ ಪಡೆಯೋದು ಅಂತಕ್ಕಂಥದ್ದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಪೇ ಆಗಿದೆಯಾ ಇಲ್ವಾ ಅಂತ ಮತ್ತೊಮ್ಮೆ ನೀವು ಚೆಕ್ ಮಾಡ್ಕೋಬಹುದು. ಈಗ ಫ್ಲಾಗ್ ಅಮೌಂಟ್ ಆಲ್ರೆಡಿ ಪ್ರೋಗ್ರೆಸ್ಸಲ್ಲಿತ್ತು. ಫ್ಲಾಗ್ ಅಮೌಂಟನ್ನು ಮತ್ತೊಮ್ಮೆ ಕ್ಲಿಕ್ ಮಾಡ್ತೇನೆ. 2024 ಗೆಟ್ ಡೀಟೇಲ್ಸನ್ನು ಕೊಟ್ಟಾಗ ನೋಡಿ, ಫ್ಲಾಗ್ ಅಮೌಂಟ್ ಒಂದು ಅಮೌಂಟ್ ಪೇ ಆಗಿದೆ. ಆದರೂ ಸಹ ಅದು ಇನ್ನೂ ಸ್ಟೇಟಸ್ ಸರಿಯಾಗಿ ಕಾಣ್ತಾ ಇಲ್ಲ. ಸೊ ಮೀನ್ಸ್ ಅದಿನ್ನೂ ಪ್ರೋಗ್ರೆಸ್ಸಲ್ಲಿದೆ. ಪ್ರೋಗ್ರೆಸ್ ಆದ ನಂತರ ಅಲ್ಲಿ ಸಕ್ಸಸ್ ಅಂತಕ್ಕಂಥ ಮೆಸೇಜನ್ನು ಸಹ ನಾವು ಕಾಣಬಹುದಾಗಿರುತ್ತೆ. ಇಲ್ಲಿ ನಾವು ಪೇ ಮಾಡಿರ್ತಕ್ಕಂತಹ ಈ ಒಂದು NFTW ಅಥವಾ SDF, SWF ಅಥವಾ TBF ಅಮೌಂಟನ್ನು ಇಲ್ಲಿ ರೆಮಿಟೆನ್ಸ್ ಡೀಟೇಲ್ಸ್ನಲ್ಲಿ ನಾವು ಚೆಕ್ ಮಾಡಿಕೊಂಡು ಅಲ್ಲೂ ಸಹ ಒಂದು ಪ್ರಿಂಟನ್ನು ತಗೋಬಹುದು. ಸಕ್ಸಸ್ ಆಗಿ ಪೇ ಮಾಡಿರ್ತಕ್ಕಂತಹ ಒಂದು PDF print ನಮಗೆ ಸಿಗುತ್ತೆ. ಇಲ್ಲೂ ಸಹ ನಾವು ರೆಮಿಟೆನ್ಸ್ ಡೀಟೇಲ್ಸ್ನಲ್ಲಿ ಬಂದು ಇಯರನ್ನು ಸೆಲೆಕ್ಟ್ ಮಾಡಿ ಗೆಟ್ ಡೀಟೇಲ್ಸನ್ನು ಕೊಟ್ಟಾಗ ಈ ರೀತಿಯಾಗಿ ಅದು ಸಕ್ಸಸ್ ಆಗಿರ್ತಕ್ಕಂತಹ ಮೆಸೇಜ್ ಇರುತ್ತೆ. ಅಲ್ಲೇ ಮೇಲೆ ನೋಡಿದಾಗ ಅದು ಎಕ್ಸೆಲ್ ಅಥವಾ PDF ಫಾರ್ಮೆಟನ್ನು ತೋರಿಸುತ್ತೆ. ನಾವಲ್ಲಿ ಮೇಲೆ ಕಾಣ್ತಕ್ಕಂತಹ ಒಂದು ಆಪ್ಷನ್ನಲ್ಲಿ ನಾವು ಕ್ಲಿಕ್ ಮಾಡಿದಾಗ ಅದು PDFಗೆ ಕನ್ವರ್ಟ್ ಆಗಿ ನಮಗೆ ಡೌನ್ಲೋಡ್ ಆಪ್ಷನ್ಗೆ ಸಿಗುತ್ತೆ. ನೋಡಿ, ಇಲ್ಲಿ ಮೇಲೆ ಕಾಣ್ತಾ ಇರತಕ್ಕಂತಹ ಈ PDFನ್ನು ಕ್ಲಿಕ್ ಮಾಡಿದಾಗ ನಮಗೆ ಈ ಒಂದು ಪೇ ಸಕ್ಸಸ್ಫುಲ್ ಆಗಿ ಆಗಿರ್ತಕ್ಕಂತಹ ಒಂದು ಪೇಜ್ ನಮಗೆ PDFನಲ್ಲಿ ಸಿಗುತ್ತೆ. ಇದನ್ನು ನಾವು ಡೌನ್ಲೋಡ್ ಮಾಡಿ ಪ್ರಿಂಟ್ ಮಾಡಿ ಪೇ ಸಕ್ಸಸ್ ಆಗಿರತಕ್ಕಂತಹ ಪೇಜನ್ನು ನಾವು ಇಲ್ಲಿ ನಮ್ಮ ಇಲಾಖೆ ಅಥವಾ ನಮ್ಮ ಆಫೀಸ್ ಡಾಕ್ಯುಮೆಂಟಾಗಿ ಇಟ್ಕೋಬಹುದಾಗಿರುತ್ತೆ. ಇದಾದ ನಂತರ ನಾವು ಮುಂದೆ ಎಲ್ಲ ಫೀಸ್ಗಳನ್ನು ಪೇ ಮಾಡಿ ಎಲ್ಲವೂ ಸಹ ಸಕ್ಸಸ್ ಬಂದ ನಂತರ ನಾವು ಈಗಾಗಲೇ ಫೀಸ್ಗಳನ್ನು ಏನಾದರೂ ಪೇ ಮಾಡಿದ್ದಲ್ಲಿ, ಬ್ಯಾಂಕ್ನಲ್ಲಿ ಚಲನ್ ಮೂಲಕ ಪೇ ಮಾಡಿದ್ದಲ್ಲಿ ಇಲ್ಲಿ ರಿಸಿಪ್ಟ್ಸ್ ಆ್ಯಂಡ್ ಪೇಮೆಂಟ್ಸ್ನಲ್ಲಿ ಬಂದು ಓಲ್ಡ್ ರಿಸಿಪ್ಟ್ಸ್ ಆ್ಯಂಡ್ ಪೇಮೆಂಟ್ಸ್ ರಿಕನ್ಸಿಲೇಷನ್ನಲ್ಲಿ ನಾವು ಇಯರನ್ನು ಸೆಲೆಕ್ಟ್ ಮಾಡಿ 2023-24 ವರ್ಷವನ್ನು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಗೆಟ್ ಡೀಟೇಲ್ಸನ್ನು ಕೊಟ್ಟು ಆ ವರ್ಷದ ಒಂದು ಫೀಸನ್ನು ನಾವೇನು ಬ್ಯಾಂಕ್ನ ಮೂಲಕ ಚಲನ್ನ ಮೂಲಕ ಪೇ ಮಾಡಿರ್ತೀವಿ ಆ ಡೀಟೇಲ್ಸನ್ನು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ವರ್ಷದ ಒಂದು ಫೀಸನ್ನು ನಾವು ಬ್ಯಾಂಕ್ ಮೂಲಕ ಸಲ್ಲಿಸಿದ್ದಲ್ಲಿ ಆ ಬ್ಯಾಂಕ್ನ ಎಲ್ಲ ಒಂದು ಮಾಹಿತಿಯನ್ನು ಇಲ್ಲಿ ತುಂಬ್ತಾ ಹೋಗಬೇಕಾಗತ್ತೆ. ಇಲ್ಲಿ ನೋಡಿ, ಏನೇ ಫ್ಲಾಗ್ ಅಮೌಂಟ್, ಬ್ಯಾಂಕ್ನಲ್ಲಿ ಕಟ್ಟಿರ್ತಕ್ಕಂತಹ ಫ್ಲಾಗ್ ಅಮೌಂಟ್ ಎಷ್ಟಿದೆ ಅದನ್ನು ಇಲ್ಲಿ ತುಂಬಬೇಕು. ಅದಾದ ನಂತರ ಮುಂದೆ ಬಂದಾಗ ಆ ಒಂದು ಬ್ಯಾಂಕ್ನಲ್ಲಿ ತುಂಬಿರ್ತಕ್ಕಂತಹ ಡೇಟನ್ನು ಇಲ್ಲಿ ನಾವು ನೀಡಬೇಕಾಗ್ತದೆ. ಈಗಾಗಲೇ ಬ್ಯಾಂಕ್ನಲ್ಲಿ ಚಲನ್ನ ಮೂಲಕ ತುಂಬಿದ್ದಲ್ಲಿ ಈ ಆಪ್ಷನ್ನಲ್ಲಿ ನಾವು ಡೇಟನ್ನು ಕೊಡಬೇಕು. ಯಾವ ರೀತಿಯಲ್ಲಿ ತುಂಬಿದರೆ NEFT ಅಥವಾ ಚಲನ್ ಅಥವಾ DD ಯಾವ ರೂಪದಲ್ಲಿ ತುಂಬಿದ್ದೀರಾ ಆ DD number, bank name, branch name ಎಲ್ಲವನ್ನು ಸಹ ಇಲ್ಲಿ ತುಂಬಿ ಚಲನನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ನಂತರ ಸಬ್ಮಿಟನ್ನು ಕೊಟ್ಟಾಗ ನಾವು ಬ್ಯಾಂಕ್ನ ಮೂಲಕ ಪೇ ಮಾಡಿರ್ತಕ್ಕಂತಹ ಫೀಸನ್ನು ಸಹ ಆನ್ಲೈನ್ ಮೂಲಕ ಈ ಒಂದು ಚಲನ್ನ ಡೀಟೇಲ್ಸನ್ನು ತುಂಬಿ ನಾವು ಅದನ್ನು ಸಕ್ಸಸ್ ಮಾಡ್ಕೋಬಹುದಾಗಿರುತ್ತೆ. ಈ ರೀತಿಯಾಗಿ ನಾವು ಈಗಾಗಲೇ ಬ್ಯಾಂಕ್ನಲ್ಲಿ ತುಂಬಿರ್ತಕ್ಕಂತಹ ಚಲನ್ ಅಥವಾ ಫೀಸ್ಗಳನ್ನು, ಆ ಒಂದು ಫೀಸ್ ರೆಸಿಪ್ಟ್ಸನ್ನು ಸಹ ಇಲ್ಲಿ ನಾವು ಅಪ್ಲೋಡ್ ಮಾಡಿ ನಮ್ಮ SWF, TDF, TBF ಹಾಗೂ ಫ್ಲಾಗ್ ಅಮೌಂಟ್ ಎಲ್ಲವನ್ನು ಸಹ ಸರ್ಕಾರಕ್ಕೆ ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಈ ರೀತಿ ಎಲ್ಲ ಒಂದು ಫೀಸ್ಗಳನ್ನು ಸಲ್ಲಿಸಿದ ನಂತರ ನಾವು ಇಲ್ಲಿ ನೋ ಡ್ಯೂ ಸರ್ಟಿಫಿಕೇಟ್ ಅಥವಾ ಬೇಬಾಕಿ ಪತ್ರವನ್ನು ಆನ್ಲೈನ್ ಮೂಲಕವೇ ಪಡೆಯಬೇಕಾಗತ್ತೆ. ಅದನ್ನು ಯಾವ ರೀತಿ ಪಡೆಯಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ತೋರಿಸ್ತೇನೆ. ಇಲ್ಲಿ ಕಾಣತಕ್ಕಂತಹ ಕೊನೆಯ ಆಪ್ಷನ್ ಕಮ್ಯುನಿಕೇಷನ್ ಅನ್ನು ಕ್ಲಿಕ್ ಮಾಡಿ ಇಲ್ಲಿ ನೋಡಿ due or no due certificate ಅಂತ ಇದೆ. ಇಲ್ಲಿ ಶೈಕ್ಷಣಿಕ ವರ್ಷವನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಈಗಾಗಲೇ ನಮ್ಮ ಹಳೆಯ ಎಲ್ಲ ಒಂದು ಫೀಸ್ಗಳು ಪೇ ಆಗಿದೆ. ಕೇವಲ 2023-24ರ ಒಂದು ಫೀಸ್ ಮಾತ್ರ ಪೇ ಮಾಡ್ತಾ ಇದ್ದೇನೆ. ಆ ಶೈಕ್ಷಣಿಕವನ್ನು ಸೆಲೆಕ್ಟ್ ಮಾಡಿ ಗೆಟ್ ಡೀಟೇಲ್ಸನ್ನು ಕೊಟ್ಟಾಗ ಇಲ್ಲೇ ಸರ್ಟಿಫಿಕೇಟ್ ಕ್ರಿಯೇಟ್ ಆಗುತ್ತೆ. ಈಗಾಗಲೇ ಒಂದು ಫೀಸ್ ನಂದು ಸಕ್ಸಸ್ಫುಲ್ ಬರ್ತಾ ಇದೆ. ಇನ್ನು ಎರಡು ಫೀಸ್ ಇನ್ನು ಪ್ರೋಗ್ರೆಸ್ಸಲ್ಲಿ ಇರೋದ್ರಿಂದ ಅದರ ಬಾಕಿ ತೋರಿಸ್ತಾ ಇದೆ. ಇದು 24 ಗಂಟೆಯ ನಂತರ ಕ್ಲಿಕ್ ಮಾಡಿದಾಗ ಎಲ್ಲವೂ ಸಹ ಪೇ ಆಗಿರ್ತಕ್ಕಂಥದ್ದು ಬಂದು ನೋ ಡ್ಯೂ ಸರ್ಟಿಫಿಕೇಟನ್ನು ನಾವು ಈ ಆನ್ಲೈನ್ ಮೂಲಕವೇ ಪಡೆಯಬಹುದಾಗಿರುತ್ತೆ. ಪ್ರಿಂಟನ್ನು ಕ್ಲಿಕ್ ಮಾಡಿ ಈ ಸರ್ಟಿಫಿಕೇಟನ್ನು ನಾವು ಪ್ರಿಂಟ್ ಮಾಡ್ಕೋಬೋದು ಅಥವಾ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತೆ. ಈಗ ಈ ವಿಡಿಯೋ ಎಲ್ಲರಿಗೂ ಉಪಯುಕ್ತ ಅಂತ ಭಾವಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.